ಬಂಧುಗಳೇ, ಲಾಲ್ ಬಾಗ್ನಲ್ಲಿ ಇವತ್ತಿಂದ flower show ನಡೀತಾ ಇದೆ. ಅಂದರೆ ಇನ್ನೂರ ಹದಿನೆಂಟನೇ flower show, ಫಲ ಪುಷ್ಪ ದರ್ಶನ. ಇದು ಇನ್ನೂರ ಹದಿನೆಂಟನೇದು. ಪ್ರತಿ ವರ್ಷ ಎರಡು ಬಾರಿ ನಡೆಯುತ್ತೆ. ಇಂಡಿಪೆಂಡೆನ್ಸ್ ಡೇಗೂ ನಡೆಯುತ್ತೆ ಆ ಟೈಮಲ್ಲಿ, ಮತ್ತು ರಿಪಬ್ಲಿಕ್ ಡೇ ಟೈಮಲ್ಲೂ ನಡೆಯುತ್ತೆ. ಇವತ್ತು ಆಗಸ್ಟ್ ಏಳರಿಂದ ಸ್ಟಾರ್ಟ್ ಆಗಿದೆ. ಆಗಸ್ಟ್ ಏಳರಿಂದ ಇದು ಆಗಸ್ಟ್ ಹದಿನೆಂಟನೇ ತಾರೀಕುವರೆಗೂ ಇರುತ್ತೆ. ಈ ಸಲ ಕಿತ್ತೂರು ಸಂಸ್ಥಾನದ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಅವರ ಬಂಟ ಯಾರಿದ್ರು ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಥೀಮನ್ನು ಇಟ್ಕೊಂಡು ಮಾಡಿದ್ದಾರೆ. ಕಿತ್ತೂರಿನ ಕೋಟೆಯನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿದ ಒಂದು ಪ್ರಸಂಗವನ್ನು ಅಲ್ಲಿ ಮ ಬರೆದಿದ್ದಾರೆ, ಹೂಗಳ ಮೇಲೆ ಇಟ್ಟಿದ್ದಾರೆ ಫೋಟೋನ. ಅದೇ ರೀತಿಯಾಗಿ ಆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಕ್ರಾಂತಿ ವೀರ ವೀರ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆ ಮಾತ್ರ ಬಹಳ ಚೆನ್ನಾಗಿದೆ. ಹಿಂದ್ಗಡೆ ಕಿತ್ತೂರಿನ ಕೋಟೆ ಇದೆ. ಕಿತ್ತೂರಿನ ಕೋಟೆ ಯಾವ ರೀತಿ ಇತ್ತೋ ಆ ಕಿತ್ತೂರಿನ ಥೀಮನ್ನೇ ಇಟ್ಕೊಂಡಿದ್ದಾರೆ. ಆ ಕಿತ್ತೂರಿನಲ್ಲಿ ಬರುವಂತ ರಾಜರನ್ನೆಲ್ಲ ಇದರಲ್ಲಿ ತೋರಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಿಮಗೆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನವರ ಸ್ಟ್ಯಾಚ್ಯೂ ಅಂತೂ ಕಣ್ಣಿಗೆ ಕುಕ್ಕಂಗಿತ್ತು, ಬಹಳ ಚೆನ್ನಾಗಿತ್ತು. ಅವ್ರ ಕೆಳಗೆಲ್ಲ ಸುತ್ತಲೂ ಹೂವು, ಫುಲ್ ಮುಂದ್ಗಡೆ ಕೋಟೆ ಮುಂದ್ಗಡೆ ಅವರಿಬ್ರು ಸ್ಟ್ಯಾಚ್ಯೂ ಇದೆ. ಅದೇ ರೀತಿ ಪಕ್ಕದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಸ್ಟ್ಯಾಚ್ಯೂ ಕೂಡ ಬಹಳ ಚೆನ್ನಾಗಿತ್ತು. ಕುದುರೆ ಮೇಲೆ ಖಡ್ಗವನ್ನು ಇಟ್ಕೊಂಡು ಹೋಗ್ತಾ ಇರೋದು, ರಾಯಣ್ಣನು ಖಡ್ಗವನ್ನು ಇಟ್ಕೊಂಡು ನಿಂತಿರೋ ಸ್ಟ್ಯಾಚ್ಯೂ ಇದೆ. ಹ್ಮ್ ಬಹಳ ಚೆನ್ನಾಗಿದೆ. ಹಿಂದ್ಗಡೆ ಮಾತ್ರ ಕೋಟೆದ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ, ಮಿಸ್ ಮಾಡ್ಕೊಳ್ಬೇಡಿ. ಈ ಸಲ ಮಾತ್ರ ಸಖತ್ತಾಗಿದೆ ಫಲ ಪುಷ್ಪ ದರ್ಶನ flower show two hundred and eighteen ಇದು ನಡೀತಾ ಇರೋದು. ಅಂದ್ರೆ ಇದು ಸ್ಟಾರ್ಟ್ ಆಗಿದ್ದು ಯಾವಾಗ ಫಲಪುಷ್ಪ ಪ್ರದರ್ಶನ ಅಂತಂದ್ರೆ ಏಯ್ಟೀನ್ ಸಿಕ್ಸ್ಟಿ ಸೆವೆನ್ ಬ್ರಿಟಿಷ್ ಕಾಲದಲ್ಲೇ ಸ್ಟಾರ್ಟ್ ಆಯ್ತಿದು. ಅಲ್ಲಿಂದ ಅವಾಗ ಏನಪ್ಪಾ ಅಂದ್ರೆ ಮನೆ ಹತ್ರ ಇದ್ರಲ್ಲ, ಮನೆ ಹತ್ರ ಬೆಳೆಸಿದಂಥ ಫ್ಲವರ್ಗಳನ್ನ ತಂದ್ಬಿಟ್ಟು ಇಲ್ಲಿ ಇಡ್ತಾ ಇದ್ರು. ಯಾರು ಗೆಲ್ತಾ ಇದ್ರು ಅವರಿಗೆ ಪ್ರೈಸ್ ಕೊಡ್ತಾ ಇದ್ರು. ತದನಂತರ ನೈನ್ಟೀನ್ ಟ್ವೆಲ್ವ್ ಅಲ್ಲಿ ಇದು ಕ್ರಮೇಣವಾಗಿ ಲಾಲ್ ಬಾಗಲ್ಲಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅಂದಿನಿಂದಲೂ ಪ್ರೀ ಇಂಡಿಪೆಂಡೆನ್ಸ್ ಅಲ್ಲಿನಿಂದಲೂ ಈ ರೀತಿಯಾಗಿ ಪ್ರತಿ ವರ್ಷಕ್ಕೆ ಎರಡು ಬಾರಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು ನೋಡ್ಬೋದು, ಕೋಟೆ ಮಾತ್ರ ಸಖತ್ತಾಗಿದೆ. ಸುತ್ತ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಬಹಳ ಚೆನ್ನಾಗಿದೆ. ಕಿತ್ತೂರಿನ ಕೋಟೆ ಮಾತ್ರ ಬಹಳ ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ. ಸುತ್ತಲೂ ನೋಡ್ತಾ ಇದ್ದೀರಾ. ಈ ರೀತಿಯಾಗಿ ಈ ಫ್ಲವರ್ ಶೋನ ನಡೆಸ್ಕೊಂತ ಬಂದ್ರು. ಇಲ್ಲಿ ನೋಡ್ಬೋದು ನೀವು, ಹಿಂದ್ಗಡೆ ನೀವು ಇಲ್ಲಿ ಬಂದ್ರೆ ಕಿತ್ತೂರಿನ ಇವಾಗ ರಾಜರಿದ್ರಲ್ಲ, ಆ ರಾಜರುಗಳದ್ದು ಕೂಡ ಇಲ್ಲಿ ಸ್ಟ್ಯಾಚ್ಯೂ ಮಾಡಿದ್ದಾರೆ. ಆ ಹೂಗಳಿಂದ ಅಂತೂ ಬಹಳ ಶೃಂಗಾರ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ ಅಷ್ಟು ಸುಂದರವಾಗಿದೆ. ಹೂಗಳಂತೂ ಸಿಕ್ಕಾಪಟ್ಟೆ ಹೂಗಳಿದೆ. ನೀವು ಕಿತ್ತೂರಿನ ಕೋಟೆ ಹಿಂದ್ಗಡೆ ಬಂದ್ರೆ ಅಂದ್ರೆ ಆ ಬಂದಾಗ ನಿಮಗೆ ಚೆನ್ನಮ್ಮ ಐಕ್ಯ ಸ್ಥಳ ಇದೆ. ಅಂದ್ರೆ ಚೆನ್ನಮ್ಮರು ಐಕ್ಯ ಆದ್ರಲ್ಲ, ದೈವಾಧೀನರಾದಿ ಆಗಿ ಐಕ್ಯರಾದಾಗ ಅವರು ಸ್ಥಳವನ್ನು ಕೂಡ ಹೂವಿಂದ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದು ಮಾತ್ರ ಬಿಳಿ ಹೂವು ಇದೆ, ಮಲ್ಲಿಗೆ ಹೂವು ಮತ್ತು ಕಲ್ ಕಲರ್ ಹೂಗಳಿಂದ ಮಾತ್ರ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ ಮಾತ್ರ, ಸುಂದರವಾಗಿದೆ. ಎಷ್ಟು ಹೂಗಳಿದ್ರೆ ಸಿಕ್ಕಾಪಟ್ಟೆ ಹೂಗಳಿದೆ. ನೋಡ್ತಾ ಇದ್ರೆ ಎಲ್ಲಾ ಕಡೆ ಹೂಗಳು. ಇನ್ನೊಂದ್ ಕಡೆ ನೀವು ನೋಡ್ಬೋದು, ಸಣ್ಣದಾಗಲ್ಲಿ ಕಾರಂಜಿ ತರ ನೀರು ಹರಿಯುತ್ತೆ ಫೌಂಟೇನ್ ತರ ಹಿಂದ್ಗಡೆ. ಅಲ್ಲಿ ಆ ಪ್ರತಿಮೆ ಮಾಡಿದ್ದಾರೆ, ಕಂಚಿನ ಪ್ರತಿಮೆ, ಚೆನ್ನಮ್ಮದು ಮತ್ತು ರಾಯಣ್ಣಂದು. ಹಿಂದ್ಗಡೆ ಲೈಟಿಂಗ್ ಬೇರೆ ಹಾಕಿದ್ದಾರೆ, ನೀರು ಬೀಳ್ತಾ ಇರುತ್ತೆ. ನೀವು ಅಲ್ಲಿ ಹೋಗಿ ನೋಡ್ಬೇಕು, ಬಹಳ ಚೆನ್ನಾಗಿದೆ. ಅಲ್ಲಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ, ಚೆನ್ನಮ್ಮ ಮತ್ತು ರಾಯಣ್ಣರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಮಕ್ಕಳೆಲ್ಲ ಯೂನಿಫಾರ್ಮಲ್ಲಿ ಬಂದಿದ್ದಾರೆ. ಯೂನಿಫಾರ್ಮಲ್ಲಿ ಬಂದರೆ ಮಕ್ಕಳುಗಳು ಅವರಿಗೆಲ್ಲ ಫ್ರೀ. ಅಂದರೆ ಸಾಟರ್ಡೆ ಸಂಡೇ ಇರಲ್ಲ, ಬೇರೆ ದಿವಸ ವೀಕ್ ಡೇಸು ಯೂನಿಫಾರ್ಮಲ್ಲಿ ಬಂದರೆ ಎಲ್ಲ ಮಕ್ಕಳಿಗೂ ಫ್ರೀ ಇರುತ್ತೆ. ಇಲ್ಲಿ ನೋಡ್ಬೋದು, ವೀರ ವನಿತೆಯರು, ಸ್ವಾತಂತ್ರ್ಯಕ್ಕೋಸ್ಕರ ಇಂಡಿಪೆಂಡೆನ್ಸ್ಗೋಸ್ಕರ ಹೋರಾಡಿರುವಂಥ ಕರ್ನಾಟಕದ ವೀರ ವನಿತೆಯರ ಸ್ಟ್ಯಾಚ್ಯೂಗಳು ಮಾಡಿದ್ದಾರೆ. ಸುತ್ತಲೂ ಹೂಗಳಿದೆ.
ವೀರ ವನಿತೆಯರು ಯಾರ್ಯಾರು ಅಂತ ನೋಡೋದಕ್ಕಿಂತ ಮುಂಚೆ ನಾವು ಚೆನ್ನಮ್ಮ ಅವರ ಐಕ್ಯ ಸ್ಥಳವನ್ನು ಇನ್ನೊಮ್ಮೆ ತೋರಿಸ್ತೀನಿ ನಿಮಗೆ. ಯಾಕಂದರೆ ಭಾಳ ಹೂವಿನಿಂದ ಶೃಂಗಾರ ಮಾಡಿದ್ದಾರೆ ಐಕ್ಯ ಸ್ಥಳ. ನೋಡೋಣ ಬನ್ನಿ. ನೋಡಿ, ನೀವು ಗ್ಲಾಸ್ ಹೌಸಲ್ಲಿ ಏನು ಇವಾಗ ಕಿತ್ತೂರಿನ ಕೋಟೆ ನೋಡಿದ್ರೆ ಹಿಂದ್ಗಡೆ ಚೆನ್ನಮ್ಮನ ಐಕ್ಯ ಸ್ಥಳ ನೋಡಿದ್ರಲ್ಲ, ಅದ್ರ ಎದುರುಗಡೆ ಅಂದರೆ ಹಿಂದ್ಗಡೆನೆ ಲಾಸ್ಟಿಗೆ ಇಲ್ಲಿ ಭಾರತದ ವೀರ ವನಿತೆಯರ ಸ್ಟ್ಯಾಚುಗಳು ಕೂಡ ಇದೆ. ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಬನ್ನಿ. ನೋಡಿ, ಇದು ರಾಣಿ ವೀರ ವನಿತೆ ಅಬ್ಬಕ್ಕ ದೇವಿ ಅವರು ಆಳಿದ ವರ್ಷ ಮತ್ತು ಎಲ್ಲ ಹಿಸ್ಟ್ರಿ ಕೂಡ ಅವ್ರ ಬಗ್ಗೆ ಕೊಟ್ಟಿದ್ದಾರೆ ಇಲ್ಲಿ. ನೀವು ಕನ್ನಡ ಇಂಗ್ಲೀಷಲ್ಲಿ ಇರುತ್ತೆ, ಓದ್ಕೋಬೋದು. ಇವರು ರಾಣಿ ಚೆನ್ನ ಭೈರಾದೇವಿ, ಇವ್ರದ್ದು ಕೂಡ ಆಳ್ವಿಕೆ ಹಿಸ್ಟ್ರಿ ಮತ್ತು ಇವ್ರು ಯಾವಾಗ ಆಳಿದ್ರು ಅನ್ನೋದು ಅದ್ರ ಬಗ್ಗೆ ಹಿಸ್ಟ್ರಿ ಕೂಡ ಕೊಟ್ಟಿದ್ದಾರೆ ಅಲ್ಲಿ. ಅದೇ ರೀತಿ ಹಿಂದ್ಗಡೆನೆ ಕೆಳದಿ ಚೆನ್ನಮ್ಮನವರ ಸ್ಟ್ಯಾಚ್ಯೂ ಕೂಡ ಇದೆ, ಅದು ನೋಡ್ಬೋದು ನೀವು. ಅದ್ರ ಹಿಂದ್ಗಡೆ ವೀರವನಿತೆ ಒನಕೆ ಓಬವ್ವ.
ರಾಣಿ ವೀರಮ್ಮಾಜಿಯವರ ಸ್ಟ್ಯಾಚ್ಯೂ, ರಾಣಿ ಬೆಳವಡಿ ಮಲ್ಲಮ್ಮನವರ ಸ್ಟ್ಯಾಚ್ಯೂ. ಇಲ್ಲಿ ಸೆಲ್ಫಿ ತಕ್ಕೊಳ್ಳೋದಕ್ಕೂ ಸಖತ್ತಾಗಿದೆ. ಅಂದರೆ ಹೂಗಳು ವೆರೈಟಿ ವೆರೈಟಿ ಹೂಗಳಿದೆ. ಸುಮಾರು ಮೂರುವರೆ ಲಕ್ಷದಷ್ಟು ಹೂಗಳನ್ನು ಹಾಕಿದ್ದಾರೆ. ಸುಮಾರು ನೂರ ಐದು ಜಾತಿಯ ಫ್ಲವರ್ಸ್ ಇದೆ. ಒಟ್ಟು ಮೂರು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಹೂಗಳನ್ನು ಇಲ್ಲಿ ನೀವು ಕಾಣ್ಬೋದು. ನೀವು ಅಲ್ಲಿಂದ ನೆಕ್ಸ್ಟ್ ಸೈಡಿಗೆ ಮುಂದೆ ಬಂದರೆ ಬಲಭಾಗದಲ್ಲಿ ಇಲ್ಲಿ ಕೆಚ್ಚದೆ ವೀರ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನವರ ಸ್ಟ್ಯಾಚ್ಯೂ ಇದೆ, ಕುದುರೆ ಮೇಲೆ ಕುಂತಿರೋದು. ಅದೇ ರೀತಿ ಅವ್ರನ್ನ ಗಲ್ಲಿಗೇರಿಸಿದ್ರಲ್ಲ ಬ್ರಿಟಿಷರು, ಅವರ ಸಹಚರರೊಂದಿಗೆ, ಅವರ ಸಂಗಡಿಗರೊಂದಿಗೆ, ಆ ಸಂಗಡಿಗರೊಂದಿಗೆ ಮತ್ತು ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರ ಜೊತೆಗೆ ಎಲ್ಲಿ ಗಲ್ಲಿಗೇರಿಸಿದ್ರು ಆ ಒಂದು ಚಿತ್ರಣವನ್ನು ಇಲ್ಲಿ ಮೂಡಿ ಬಂದಿದೆ. ಬಹಳ ಚೆನ್ನಾಗಿದೆ. ಮರ ಕೂಡ ಇದೆ. ಯಾವ ಮರಕ್ಕೆ ನೇಣಾಕ್ತಾರೋ ಅಂದ್ರೆ ರಾಯಣ್ಣನವರು ಹದಿನೈದು ಆಗಸ್ಟು ಹುಡ್ತಾರೆ ನೋಡಿ, ಅವಾಗ ನಮಗೆ ಸ್ವಾತಂತ್ರ್ಯ ಬರುತ್ತೆ. ಅದೇ ರೀತಿ ಅವರು ಡೆತ್ ಆಗೋದು ಯಾವಾಗ ಅಂದ್ರೆ ಗಲ್ಲಿಗೇರ್ಸೋದು ಜನವರಿ ಇಪ್ಪತ್ತಾರು, ರಿಪಬ್ಲಿಕ್ ಡೇ. ಹೆಂಗಿದೆ ನೋಡಿ, ಇಂಡಿಪೆಂಡೆನ್ಸ್ ಡೇ ದಿವಸ ಹುಡ್ತಾರೆ, ರಿಪಬ್ಲಿಕ್ ಡೇ ದಿವಸ ಅವರು ಸಾಯ್ತಾರೆ. ಮತ್ತೆ ಅವರು ಗಲ್ಲಿಗೆ ಏರಿಸ್ಬೇಕಾದ್ರೆ ಅವರೊಂದು ಮಾತನ್ನು ಹೇಳ್ತಾರೆ, ಅಂದ್ರೆ ನಾವು ನಾವು ವೀರ ಯೋಧರಾಗಿ ಸಾಯ್ತಾ ಇದೀವಿ, ನಾವು ಖುಷಿಯಿಂದ ಸಾಯ್ತಾ ಇದೀವಿ, ನಾವು ಸಾಯ್ತಿರೋದಕ್ಕೆ ಹೆದರ್ತಾ ಇಲ್ಲ, ನಮ್ಮ ಕಿತ್ತೂರು ಸಂಸ್ಥಾನದ ಉಳಿವಿಗಾಗಿ ನಾವು ಸಾಯ್ತಾ ಇದೀವಿ, ಭಾರತದ ಗೋಸ್ಕರ ಸಾಯ್ತಾ ಇದೀವಿ, ಅಂದ್ರೆ ಭಾರತಾಂಬೆಯ ಸ್ವತಂತ್ರರಾಗಬೇಕು ಅದಕ್ಕೋಸ್ಕರ ಸಾಯ್ತಾ ಇದೀವಿ. ನೀವು ನಟ್ಟ ನಡುರಾತ್ರಿಯಲ್ಲಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗ್ತೀರಾ, ಆ ರೀತಿಯಾದ ವೀರರು ನಮ್ಮ ನಾಡಿನಲ್ಲಿ ಹುಡ್ತಾರೆ ಅಂತೇಳಿ ರಾಯಣ್ಣವರು ಹೇಳ್ತಾರೆ. ಅದೇ ರೀತಿಯಾಗಿ ಅವರು ಸತ್ತ ಅಂದ್ರೆ ಡೆತ್ ಆದ ನಂತರ ನೂರು ವರ್ಷಗಳ ನಂತರ ಮಧ್ಯರಾತ್ರಿಯಲ್ಲಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಓಡೋಗ್ತಾರೆ. ಇಂಡಿಯಾಗೆ ಇಂಡಿಪೆಂಡೆನ್ಸ್ ಡೇ ಆಗುತ್ತೆ, ಇಂಡಿಪೆಂಡೆನ್ಸ್ ಡೇ ಬರುತ್ತೆ ಅಂದರೆ ಆಗಸ್ಟ್ ಫಿಫ್ಟೀನ್ತು. ನೋಡಿ, ಆ ದಿನನೇ ರಾಯಣ್ಣನವರು ಹುಟ್ಟಿದ್ದು. ಯಾವ ರೀತಿ ಕಾಕತಾಳೀಯ, ಅದೇ ರೀತಿಯಾಗಿ ಅವ್ರು ಗಲ್ಲಿಗೆ ಏರ್ಸಿದ್ರಲ್ಲ ಬ್ರಿಟಿಷರು, ಅದು ನಿಮಗೆ twenty sixth January Republic Day ಯಾವ ರೀತಿ ಇದೆ ನೋಡಿ. ದೈವ ಸೃಷ್ಟಿ ಅಂತಂದರೆ ಒಂದು ಕಾಕತಾಳೀಯ. ಅದೇ ರೀತಿ ರಾಯಣ್ಣ ಯಾವ ರೀತಿ ಹೇಳಿದ್ರೋ ಆ ರೀತಿಯಾಗಿ ಬ್ರಿಟಿಷರು ನಡು ನಡು ಮಧ್ಯರಾತ್ರಿಯಲ್ಲಿ ಓಡೋಗ್ತಾರೆ. ಅಲ್ಲಿ ಸಾಕಷ್ಟು ರಾಯಣ್ಣನ ಬಗ್ಗೆ ಮತ್ತು ಚನ್ನಮ್ಮನ ಬಗ್ಗೆ ಮಾಹಿತಿ ಕೂಡ ಇದೆ. ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಇದೆ. ನೀವು ಅದನ್ನ ಓದ್ಕೋಬೋದು. ಯಾಕಂದ್ರೆ ಕಿತ್ತೂರು ಸಂಸ್ಥಾನದ ಇತಿಹಾಸ ಕೂಡ ಇದೆ ಮತ್ತು ರಾಯಣ್ಣ ಮತ್ತು ಚೆನ್ನಮ್ಮ ಅವರು ಯಾವ ರೀತಿ ಹೋರಾಡಿದ್ರು ಅನ್ನೋದು ಕೂಡ ಬಹಳ ಚೆನ್ನಾಗಲ್ಲಿ ಹೇಳಿದ್ದಾರೆ. ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಇದೆ.
ಅದೇ ರೀತಿಯಾಗಿ ವೀರ ಯೋಧರಿಗೂ ಕೂಡ ಇಲ್ಲಿ ನಮನ ಸಲ್ಲಿಸಿದ್ದಾರೆ. ಅಂದರೆ ಟ್ರಿಬ್ಯೂಟ್ ಟು ಏನಪ್ಪ ಅಂದರೆ Fridom Fighters ಅಂತೇಳಿ ಅದು ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಅದು ಕೂಡ ಭಾಳ ಚೆನ್ನಾಗಿದೆ, ನೀವು ನೋಡ್ಬೋದು, ಸುಂದರವಾಗಿದೆ. ಮುಂದ್ಗಡೆ ಕನ್ನಡದಲ್ಲಿದೆ, ಅದೇ ರೀತಿಯಾಗಿ ನೀವು ಹಿಂದೆ ಹೋದರೆ ಇಂಗ್ಲೀಷಲ್ಲಿದೆ. ಸಾಕಷ್ಟು ಹೂಗಳಿಂದ ಶೃಂಗಾರ ಮಾಡಿದ್ದಾರೆ. ಸಾಕಷ್ಟು ಜನ ಇದ್ರ ಮುಂದೆ ನಿಂತು ಫೋಟೋವನ್ನು ತೆಗೆಸ್ಕೊಳ್ತಾ ಇದ್ರು. ನಾನು ಸುತ್ತಲೂ ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿ ನೀವು ಹಿಂಗೆ ಹಿಂದೆ ಬರ್ಬೋದು. ಹಿಂದೆ ಬಂದರೂ ಕೂಡ ಎಲ್ಲ ಮೂಲೆಗಳಲ್ಲಿ ನೀವು ಸೆಲ್ಫಿ ತಗೊಳ್ಳೋದಕ್ಕೆ ಸಖತ್ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ವೆರೈಟಿ ವೆರೈಟಿ ಹೂಗಳಿದೆ, ಭಾಳ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಹೇಳ್ದಂಗೆ ಅದೇ ಹೇಳಿದ್ನಲ್ಲ, ಮೂರು ಲಕ್ಷದ ಐವತ್ತು ಸಾವಿರ ಹೂಗಳಿಗಿಂತ ಜಾಸ್ತಿ ಹೂಗಳಿಂದ ಈ ಸರಿ ನಡೀತಾ ಇದೆ Show. ಅದೇ ರೀತಿಯಾಗಿ ನೂರ ಐದು ವೆರೈಟಿ ವೆರೈಟಿ ಅಂದರೆ ಜಾತಿಯ ಹೂಗಳಿಂದ ಇದನ್ನು ಎಲ್ಲ ಅಲಂಕಾರಗಳನ್ನು ಮಾಡಿದ್ದಾರೆ. ನೋಡ್ಬೋದು, ಭಾಳ ಚೆನ್ನಾಗಿದೆ, ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮುಂದ್ಗಡೆ ಕನ್ನಡದಲ್ಲಿದೆ, ಹಿಂದೆ ಇಂಗ್ಲೀಷಲ್ಲಿದೆ. ಇದನ್ನು ಸುಂದರವಾಗಿ ಒಂದು ರೌಂಡ್ ಹೊಡಿಬೋದು ನೀವು. ರೌಂಡ್ ಹೊಡಿತಾ ಇದ್ರೆ ಭಾಳ ಚೆನ್ನಾಗಿ ಇದೆ. ಹೂಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ. ಅದು ನೋಡೋದು ಕಣ್ಣಿಂದ ನೋಡೋದಕ್ಕೆ ಆನಂದ ಆಗುತ್ತೆ. ಒಮ್ಮೆ ಆದರೂ ಭೇಟಿ ಕೊಡಿ ನೀವು. ಇವಾಗ ಆಗಸ್ಟ್ ಏಳರಿಂದ ನಿಮಗೆ ಆಗಸ್ಟ್ ಹದಿನೆಂಟನೇ ತಾರೀಕುವರೆಗೂ ಇರುತ್ತೆ. ಇವತ್ತೇನಷ್ಟು ರಶ್ ಇರಲಿಲ್ಲ, ನಾನು ಫಸ್ಟೇನೆ ಹೋದೆ. ಬಟ್ ಬರ್ತಾ ಬರ್ತಾ ರಶ್ ಆಗ್ಬೋದು, ಆದಷ್ಟು ಬೇಗ ಹೋಗಿ. ಇನ್ನು flower show ಮತ್ತು ಟಿಕೆಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ವಯಸ್ಕರಿಗೆ ಅಂದರೆ ಅಡಲ್ಟ್ಸಿಗೆ ನಿಮಗೆ ವೀಕ್ ಡೇಸಲ್ಲಿ ಎಂಬತ್ತು ರೂಪಾಯಿ ಇರುತ್ತೆ. ಗೌರ್ಮೆಂಟ್ ಹಾಲಿಡೇ ಮತ್ತು ಸ್ಯಾಟರ್ಡೆ ಸಂಡೇ ನಿಮಗೆ ಅಡಲ್ಟ್ಸಿಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ಹನ್ನೆರಡು ವರ್ಷದ ಮೇಲಿನ ಮೇಲ್ಪಟ್ಟ ಮಕ್ಕಳಿಗೆ ನಿಮಗೆ ಮೂವತ್ತು ರೂಪಾಯಿ ಆಗುತ್ತೆ. ಅದೇ ರೀತಿಯಾಗಿ ನೀವು ವೀಕ್ ಡೇಸಲ್ಲಿ ಮಕ್ಕಳು ಯೂನಿಫಾರ್ಮ್ ಹಾಕ್ಕೊಂಡು ಬಂದರೆ ಅವರಿಗೆ ಎಂಟ್ರಿ ಫೀ ಫ್ರೀ ಇರುತ್ತೆ, ಯಾವುದೇ ರೀತಿಯ ಒಂದು ಶುಲ್ಕವನ್ನು ತೆಗೆದುಕೊಳ್ಳೋದಿಲ್ಲ. ಅದೇ ರೀತಿ ನೀವು ಹೋಗ್ತಾ ಹೋಗ್ತಾ ನೀವು ಲಾಲ್ಬಾಗಿಂದ ಎಂಟ್ರಿ ತೊಗೊಂಡು ಹೋಗ್ತಾ ಹೋದರೆ ನೀವು ಒಳ್ಳೆ ಹೂಗಳನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು. ಶೃಂಗಾರ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನಿಮ್ಗೆ ಏನಪ್ಪ ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ flower show start ಆದರೆ ಸಂಜೆ ಆರು ಗಂಟೆವರೆಗೂ ಇರುತ್ತೆ. ಬೆಳಿಗ್ಗೆ ಆರರಿಂದ ಒಂಬತ್ತು ಗಂಟೆವರೆಗೂ ಮಾರ್ನಿಂಗ್ ಏನಿದೆ ಅಂತಂದರೆ ನಿಮಗೆ ಡೈರೆಕ್ಟಾಗಿ ಗಾಜಿನ ಮನೆ ಹತ್ರನೇ ಟಿಕೆಟ್ ಕೊಡ್ತಾರೆ, ಅಲ್ಲಿಂದ ಎಂಟ್ರಿ ಆಗ್ಬೋದು. ಒಂಬತ್ತು ಗಂಟೆ ಆದ ನಂತರ, ಬೆಳಿಗ್ಗೆ ಒಂಬತ್ತು ಗಂಟೆ ಆದ ನಂತರ ನಿಮಗೆ ಸಾಯಂಕಾಲ ಆರು ಗಂಟೆವರೆಗೂ ನಿಮಗೆ ಏನು ನಾಲ್ಕು ಕಡೆ ಬಾಗಿಲಿದೆಯೋ ನಾಲ್ಕು ಐದು ಕಡೆ ಅಲ್ಲೂ ಕೂಡ ಟಿಕೆಟ್ಸ್ ಇರುತ್ತೆ. ಎಲ್ಲಿಂದ ಬೇಕಾದ್ರೂ ನೀವು ಎಂಟ್ರಿ ಮಾಡೋ ಬರ್ಬೋದು. ಅದೇ ರೀತಿಯಾಗಿ ನಿಮಗೆ ಟ್ರಾಫಿಕ್ಕು ಇತ್ತು ಅಂತಂದರೆ ಮತ್ತೆ ಪಾರ್ಕಿಂಗ್ ಮಾಡೋದಕ್ಕೆ ಕಾರು ಅಥವಾ ಬೈಕು ಕಷ್ಟ ಆಗುತ್ತೆ. ಅಲ್ಲಿ ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದರೆ ಆದರೂ ಕಷ್ಟ ಆಗುತ್ತೆ. ಅದ್ರ ಬದಲು ನೀವು ಮೆಟ್ರೋ ಯೂಸ್ ಮಾಡ್ಬೋದು. ವೆಸ್ಟ್ ಗೇಟಲ್ಲಿ ಮೆಟ್ರೋ ಇದೆ. ಮೆಟ್ರೋ ಇಳಿದ ತಕ್ಷಣ ಅಲ್ಲಿಂದಲೂ ನಿಮಗೆ ಎಂಟ್ರಿ ಇದೆ. ನೀವು ಮೆಟ್ರೋ ಯೂಸ್ ಮಾಡ್ಕೊಂಬಂದರೆ ಇನ್ನೂ ಭಾಳ ಅನುಕೂಲ ಆಗುತ್ತೆ. ನೀವು ಮತ್ತೆ ನೋಡ್ಬೋದು, ಗಾಜಿನ ಮನೆ ಅಂದರೆ ಗ್ಲಾಸ್ ಹೌಸಿಂದ ಪಕ್ಕ ಬಂದರೆ ಹೊರಗಡೆ ನಿಮಗೆ ಸಖತ್ತಾಗಿ ಸೆಲ್ಫಿ ತಗೊಳ್ಳೋಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಫ್ಲವರ್ಸ್ಗಳಿಂದ ಗಾರ್ಡನ್ ಅಂತೂ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ. ಅದೇ ರೀತಿ ಕೂಡ ಅಲ್ಲಿ ಅಂಗಡಿಗಳು ಕೂಡ ಇದೆ, ನೀವು ಶಾಪಿಂಗ್ ಬೇಕಾದ್ರೆ ಮಾಡ್ಕೋಬೋದು. ಮತ್ತು ತಿನ್ನೋದಕ್ಕೆ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ, ಜ್ಯೂಸ್ ಇದೆ, ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಎಲ್ಲ ರೀತಿ ನಿಮ್ಗೆ ಸಿಗುತ್ತೆ. ಬಟ್ ಸೆಲ್ಫಿ ತಗೊಳ್ಳೋಕೆ ಮಾತ್ರ ಭಾಳ ಚೆನ್ನಾಗಿದೆ. ಭೇಟಿ ಕೊಡಿ, ಯಾಕಂದರೆ ಭಾಳ ಚೆನ್ನಾಗಿದೆ. ಈ ಸಲ ಮಾತ್ರ ಆಗಸ್ಟ್ ಸೆವೆಂತಿಂದ ಇವತ್ತಿಂದ ಸ್ಟಾರ್ಟ್ ಆಗಿದೆ. ನಾನು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿಂದ ಆಗಸ್ಟ್ ಹದಿನೆಂಟರವರೆಗೂ ಇರುತ್ತೆ. ಇವತ್ತು ನಾನು ಹೋದಾಗಷ್ಟು ರಶ್ ಇರಲಿಲ್ಲ, ಇನ್ನು ಮುಂದೆ ರಶ್ ಆಗ್ಬೋದು.
ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಇರುತ್ತೆ. ಭೇಟಿ ಕೊಟ್ಬಿಟ್ಟು ನೀವು ನೋಡಿ, ಯಾಕಂದರೆ ಕಣ್ಣಾರೆ ನೋಡಬೇಕು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದು ಈ ಸಲ ಚನ್ನಮ್ಮ ಮತ್ತು ರಾಯಣ್ಣವರ ಥೀಮ್ ಬಗ್ಗೆ ಮಾಡಿದ್ದಾರೆ ಕಿತ್ತೂರಿಂದು, ಅದು ಮಾತ್ರ ಭಾಳ ಚೆನ್ನಾಗಿದೆ. ವಿಡಿಯೋ ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ ಬಂಧುಗಳೇ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ ಯು.